ಫ್ರೆಂಡ್ಸ್, ನಾನು ನಿಮ್ಮ ಪ್ರದೀಪ ಲ್ಯಾಬ್ ಟೆಕ್ನಿಷಿಯನ್ ಚಿಕ್ಕೋಡಿಯಿಂದ. ಇವತ್ತೊಂದು ವಿಷಯದ ಬಗ್ಗೆ ಹೇಳಬೇಕು ಅಂತ ಬಂದೆ. ಏನಪ್ಪಾ ವಿಷಯ ಅಂತಂದ್ರೆ, ಜನಸಂಖ್ಯಾ ದಿನ. ನಾವು ವಿಶ್ವ ಜನಸಂಖ್ಯೆ ದಿನ ಅಂತ ಹೇಳಿ ಆಚರಿಸ್ತೀವಿ. ಈ ಒಂದು ವಿಶ್ವ ಜನಸಂಖ್ಯೆ ದಿನ ಅಂತಂದ್ರೆ, ಎಲ್ಲ ನಮ್ಮ ನೋಡ್ತಿರ್ಬೋದು ನೀವು, ನಾವು ಈಗ ಜನಸಂಖ್ಯೆಯಲ್ಲಿ ಎರಡನೇ ಸ್ಥಾನದಲ್ಲಿ. ಸೊ ಎರಡನೇ ಸ್ಥಾನದಲ್ಲಿ ಇದು ಖುಷಿ ವಿಷಯ ಅಥವಾ ದುಃಖದ ವಿಷಯ ನಾವು ಅಂತಂದ್ರೆ, ಒಂದು ತರ ನೋಡಿದ್ರೆ ಎಲ್ಲರಿಗಿಂತ ಜಾಸ್ತಿ ಜನ ನಾನು ಅಲ್ಲಿ, ಅಂದ್ರೆ ಜನ ಜಾಸ್ತಿ ಆಗ್ತಾ ಇರೋದ್ರಿಂದ ಒಂಥರ ನಮ್ಮ ಒಂದೇನು ಸುತ್ತಮುತ್ತಲಿನ ಒಂದು ಇದೆಯಲ್ಲ, ಅದೆಲ್ಲ ವಾತಾವರಣ ಆಗಿರ್ಬೋದು, ಏನಾಗಿರ್ಬೋದು, ಒಂದು ಏನೋ ಒಂದು ಚೇಂಜ್ ಆಗ್ತಾ ಇದೆ. ಅದರಿಂದ ಜನಸಂಖ್ಯೆ ಜಾಸ್ತಿ ಆಗೋದ್ರಿಂದ ಎಲ್ಲಾನು ಗುಣಮಟ್ಟ ಕಳ್ಕೊಳ್ತಾ ಇದೆ. ಸೊ ಅದನ್ನ ನಿಯಂತ್ರಣ ಮಾಡ್ಬೇಕು ನಾವು. ನಿಯಂತ್ರಣ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು, ಅದ್ರಿಂದ ಯೂಸ್ ಏನಿದೆ ನೋಡಿ. ಈಗ <clears throat> suppose ಸಂಪನ್ಮೂಲ ಬಳಕೆ. ಸಂಪನ್ಮೂಲ ಬಳಕೆ ಅಂತಂದ್ರೆ ನೀರಾಗಿರ್ಬೋದು, ವಿದ್ಯುತ್ ಆಗಿರ್ಬೋದು, ಯಾವುದೇ ತರ ಆಹಾರ ಆಗಿರ್ಬೋದು. ಈ ಎಲ್ಲಾ ಸಂಪನ್ಮೂಲಗಳನ್ನು ನಾವು ಕಷ್ಟ ಪಡ್ತಾ ಇದೀವಿ, ದುಡಿತಾ ಇದೀವಿ, ಎಲ್ಲೂ ಸಿಗ್ತಾ ಇಲ್ಲ. ಕೆಲವೊಬ್ರಿಗೆ ಊಟ ಸಿಗಲ್ಲ, ಊಟ ಸಿಗದೇನೆ ಎಷ್ಟೋ ಜನ ಸಾಯ್ತಾ ಇದಾರೆ. ಸೊ ಇಂಥದ್ದೆಲ್ಲ ಆಗ್ತಾ ಇರೋದು ಎದಕ್ಕಪ್ಪ ಅಂತಂದ್ರೆ ಜನಸಂಖ್ಯೆ ಜಾಸ್ತಿ ಆಗಿದ್ರಿಂದ ಅದನ್ನ ನಾವು ಕಂಟ್ರೋಲ್ ಮಾಡ್ಬೋದು. ಇನ್ನ ಶಿಕ್ಷಣ ಮತ್ತು ಗುಣಮಟ್ಟದ ಆರೋಗ್ಯ ನೋಡಿ, ಬಹಳಷ್ಟು ಜನಕ್ಕೆ ಶಿಕ್ಷಣ ಸಿಗ್ತಾ ಇಲ್ಲ. ಎಷ್ಟೋ ಜನ ಪಾಪ ಮಕ್ಳು ಇರ್ತವೆ, ಓದ್ಸಕ್ಕಾಗಲ್ಲ. ಸೊ ಇಂಥದನ್ನೆಲ್ಲ ನಾವು ಅವಾಯ್ಡ್ ಮಾಡ್ಬೋದು. ಅಂದ್ರೆ ಶಿಕ್ಷಣವನ್ನ, ಒಳ್ಳೆ ಗುಣಮಟ್ಟದ ಶಿಕ್ಷಣವನ್ನ ಅವ್ರಿಗೆ ಕೊಡ್ಬೋದು. ಇನ್ನ ಆರೋಗ್ಯ ನೋಡಿದ್ರಿ ನೀವು, ದಿನೇ ದಿನೇ ಆರೋಗ್ಯ ಬದಲಾವಣೆ ಏರುಪೇರು ಆಗ್ತಾ ಇದೆ. Because of ಬಹಳಷ್ಟು ಒಂದು ಜನಸಂಖ್ಯೆ ಹೆಚ್ಚಾಗ್ತಾ ಇರೋದನ್ನ, ಅಂದ್ರೆ ಸಾಲ್ತಾ ಇಲ್ಲ ಎಲ್ರಿಗೂ. ದುಡ್ಡಿದ್ರನ್ನೇ ಈಗ ಊಟ, ಶಿಕ್ಷಣ ಹಿಂಗಾಗ್ಬಿಟ್ಟಿದೆ. ಅದು ಜನಸಂಖ್ಯೆ ಜಾಸ್ತಿ ಆಗಿದೆ. ಕಡಿಮೆ ಆಯ್ತು ಅಂತಂದ್ರೆ ಸರ್ಕಾರ ಏನೋ ಒಂದು ಮಾಡ್ಬೋದು, ಆ ತರ ಇರುತ್ತೆ. ಇನ್ನ ಉದ್ಯೋಗ ಅವಕಾಶ ನಿಮ್ಗೆ ಗೊತ್ತಿರೋ ಪ್ರಕಾರ ತುಂಬಾ ಜನ ಉದ್ಯೋಗ ಇಲ್ದೇನೆ ಅಲ್ದಾಡ್ತಿದ್ದಾರೆ. Because of ಈ ಒಂದು ಜಾಬ್ಗಳು ಸಿಗ್ತಾ ಇಲ್ಲ. ಬಹಳಷ್ಟು ಜನ ಉದ್ಯೋಗ ಇಲ್ದೇನೆ ಅಡ್ಡಾಡ್ತಾ ಇದಾರೆ. ಅದು ಕೂಡ ಈ ಒಂದು ಜನಸಂಖ್ಯೆ ನಿಯಂತ್ರಣ ಕಡಿಮೆ ಆಗ್ಬೋದು. ಇನ್ನು ಬಡತನ ನಿರ್ಮೂಲನೆ, ಜನಸಂಖ್ಯೆ ಕಡಿಮೆ ಆದಷ್ಟು ನಾವು ಬಡತನದಲ್ಲಿರೋರನ್ನ ಅಥವಾ ಬಡತನದಲ್ಲಿ ಇರೋರೆಲ್ಲ ಕೆಲಸ ಮಾಡ್ಬೋದು. ಕೆಲಸದಿಂದ ಅವ್ರ ಉದ್ಯೋಗಕ್ಕೆ ಬಂದು ಉದ್ಯೋಗದಿಂದ ಅವರ ನಿರ್ಮೂಲನೆ, ಅಂದ್ರೆ ಬಡತನ ನಿರ್ಮೂಲನೆ ಆಗ್ಬೋದು. ಪರಿಸರ ಸಂರಕ್ಷಣೆ ನೋಡಿ, ಜನ ಜಾಸ್ತಿ ಆದಂಗೆ ಆದಂಗೆ ನಮ್ಗೆ ಬಹಳಷ್ಟು ನಾವೇನ್ ಮಾಡ್ತಾ ಇದೀವಿ, ಸುತ್ತಮುತ್ತ ಪರಿಸರದಲ್ಲಿ ಯಾವ್ದು ಅಂದ್ರೆ ಈಗೆಲ್ಲ ಹೊಲ ಗದ್ದೆಗಳನ್ನೆಲ್ಲ ನಾವೇನ್ ಮಾಡ್ತಾ ಇದೀವಿ, ಮನೆ ಕಟ್ಟೋದು, ಹೋಟೆಲ್ಸ್ ಆಗಿರ್ಬೋದು, ಏನೋ ಒಂದು ಬೇರೆ ಬೇರೆ ಮಾಡ್ತಾ ಇದೀವಿ. ಆ ಒಂದು ಪರಿಸರ ಬೆಳಿಬೇಕಾದ್ರೆ ನಮ್ಮ ಒಂದು ವ್ಯಾಪಾರ ಬೆಳೀತಾ ಇದೆ. ವ್ಯಾಪಾರದಿಂದ ತುಂಬಾ ಸಾಕಷ್ಟು ಮರ ಗಿಡಗಳನ್ನೆಲ್ಲ ಕಡಿತಾ ಇದ್ದಾರೆ, ರೋಡ್ಗಳು ದೊಡ್ಡ ಆಗ್ತಾ ಇದೆ. ಸೊ ಇದೆಲ್ಲಾನು ಆಗ್ತಾ ಇರೋದು ಜನ ಒಂದು ಜಾಸ್ತಿ ಆಗ್ತಾ ಇರೋದ್ರಿಂದ ಇದನ್ನ ನಾವು ನಿಯಂತ್ರಣ ಮಾಡ್ಬೇಕು. ಇದಲ್ಲದೆ ಜೀವನ ಮಟ್ಟ, ಒಂದು ಜನರ ಅಂದ್ರೆ ನಾವು ಜೀವನ ಮಟ್ಟ, ಈಗ ನಾವು ಜೀವನ ಶೈಲಿಯಲ್ಲಿ ಏನಿರ್ತದೆ, ಜಾಸ್ತಿ ಜನ ಇದ್ದಷ್ಟು ಮನೇಲಿ ನೋಡಿ ಎಷ್ಟೊಂದು ತೊಂದರೆಗಳಿರ್ತವೆ. ಆ ತೊಂದರೆಗಳೆಲ್ಲ ಇರೋದ್ರಿಂದ ನಾವು ಜೀವನವನ್ನ ಒಂದು ಏನೋ ಒಂದು ಗುಣಮಟ್ಟದ ಜೀವನವನ್ನು ಮಾಡೋದಕ್ಕೆ ಕಷ್ಟ ಆಗುತ್ತೆ. ಎಲ್ರಿಗೂ ಒಂದು ಸೌಲಭ್ಯಗಳು ಸಿಗ್ಬೇಕಾದ್ರೆ ಕಷ್ಟ ಆಗುತ್ತೆ. ಕಡಿಮೆ ಜನ ಇದ್ದಷ್ಟು ನಾವು ಸೌಲಭ್ಯಗಳು ಜಾಸ್ತಿ ಸಿಗ್ತವೆ, ಜನ ಗುಣಮಟ್ಟ ಚೆನ್ನಾಗಿರ್ತದೆ ಜೀವನ. ಅಪರಾಧಗಳು ಕಡಿಮೆ ಆಗ್ತವೆ. ಅಪರಾಧ ಕಡಿಮೆ ಅಂತಂದ್ರೆ ಈಗ ಜಾಸ್ತಿ ಜನ ಬಡತನದವ್ರು ಇದ್ದಾರೆ. ಏನೋ ಒಂದು ದುಡ್ಡು ಇಲ್ಲದೆ ಕಾರಣದಕ್ಕೆ ಅವ್ರು ಏನ್ ಮಾಡ್ತಾರೆ, ಬೇರೆ ಬೇರೆ ಅಪರಾಧಗಳನ್ನ ಮಾಡಿ ಅದರಿಂದ ದುಡ್ಡುಗಳನ್ನ ಗಳಿಸುವಂತ ವ್ಯವಸ್ಥೆಯನ್ನು ಮಾಡ್ತಿದ್ದಾರೆ. ಆದ್ರ ಒಂದು ಬೇರೆ ದಾರಿನೇ ಹುಡುಕ್ತಾ ಇದ್ದಾರೆ. ಸೊ ಆ ಅಂತ ಒಂದು ಸ್ಟೆಪ್ಗಳನ್ನ ಈ ಒಂದು ಜನ ಸಂಖ್ಯೆ ಕಂಟ್ರೋಲ್ ಮಾಡೋದ್ರಿಂದ ತಡಿಬಹುದು, ಅಪರಾಧನ ಕಡಿಮೆ ಮಾಡಬಹುದು. ಇದೆಲ್ಲ ಏನಪ್ಪಾ ಅಂತಂದ್ರೆ ನಮ್ಮ ಒಂದು ಜೀವನ ಶೈಲಿ ನಡೀತಾ ಇರೋದು because of ಜನಸಂಖ್ಯೆ ಜಾಸ್ತಿ ಆಗಿದೆ. ಇನ್ನ ಇದನ್ನ ತಡೆಗಟ್ಟಬಹುದು ಹೆಂಗೆ, ಏನಕ್ಕೆ ಇದನ್ನ ವಿಧಾನಗಳೇನಾದ್ರೂ ಇದೆಯಾ ಅಂತಂದ್ರೆ ಹೌದು, ಇದಕ್ಕೆ ಸ್ವಲ್ಪ ವಿಧಾನಗಳಿದಾವೆ. ಇದರಲ್ಲಿ ತಾತ್ಕಾಲಿಕ ವಿಧಾನ ಇದೆ, ಆಮೇಲೆ ಶಾಶ್ವತ ವಿಧಾನಗಳು ಕೂಡ ಇವೆ. ತಾತ್ಕಾಲಿಕ ವಿಧಾನಗಳು ಯಾವಪ್ಪ ಅಂತಂದ್ರೆ ಒಂದು ಮೌಖಿಕ ಗರ್ಭ ನಿರೋಧಕಗಳು ಸಿಗ್ತವೆ, ಅಂದ್ರೆ ಓರಲ್ ಕಾಂಟ್ರಾಸೆಪ್ಟಿವ್ ಅಂತ ಸಿಗ್ತವೆ. ಇವುಗಳು ಗೌರ್ಮೆಂಟ್ ಹಾಸ್ಪಿಟಲ್ ನೀವೆಲ್ಲ ಕೇಳಿ ಪಡಿಬಹುದು, ಅವುಗಳಲ್ಲೆಲ್ಲ ಅಲ್ಲೇ ಇರುತ್ತವೆ. ಇದು ಮಹಿಳೆಯರಿಗೆ ಇರ್ತದೆ. ಇನ್ನೊಂದು ಮಹಿಳೆಯರಲ್ಲಿ ಅಂತಂದ್ರೆ ಗರ್ಭಕೋಶದ ಗರ್ಭ ನಿರೋಧಕಗಳನ್ನ ಇಂಟ್ರಾ ಯುಟರಿನ್ ಕಾಂಟ್ರಾಸೆಪ್ಟಿವ್ ಡಿವೈಸ್ ಅಂತ ಹೇಳಿ IUCD ಗಳನ್ನ ಅಳವಡಿಸ್ತಾರೆ. ಇದರಿಂದ ಗರ್ಭ ನಿರೋಧವನ್ನ ತಡಿಬಹುದು. ಆಮೇಲೆ ಪುರುಷರಲ್ಲಿ ಕಾಂಡೋಮ್ಗಳನ್ನ ಯೂಸ್ ಮಾಡಬಹುದು. ಅದನ್ನ ಯೂಸ್ ಮಾಡೋದ್ರಿಂದ ಇವೆಲ್ಲ ತಾತ್ಕಾಲಿಕ ಒಂದು ಗರ್ಭ ನಿರೋಧಕ ಒಂದು ಅಂಶಗಳು. ಇದಲ್ಲದೆ ಶಾಶ್ವತವಾಗಿ ನೀವು ಗರ್ಭ ನಿರೋಧಕವನ್ನ ತಡೆಗಟ್ಟಬಹುದು. ಯಾವ ತರ ಅಂತಂದ್ರೆ ಟ್ಯೂಬೆಕ್ಟಮಿ ಅಂತ ಬರ್ತದೆ. ಇದನ್ನ ಟ್ಯೂಬೆಕ್ಟಮಿ ಮಹಿಳೆಯರಲ್ಲಿ ಇರ್ತದೆ. ಇದನ್ನ ನೀವು ಆಪರೇಷನ್ ಮಾಡಿಸ್ಕೊಂಡು ಅದನ್ನ ತಡಿಬಹುದು. ಲ್ಯಾಪ್ರೋಸ್ಕೋಪಿ ಅಂತ ಬರ್ತದೆ. ಇದು ಕೂಡ ಒಂದು ವಿಧಾನ. ಇದು ಗರ್ಭ ನಿರೋಧಕದಲ್ಲಿ ಒಂದು ಇದನ್ನ ಅಳವಡಿಸ್ತಾರೆ, ಅದನ್ನ ತಡೆಗಟ್ಟಬಹುದು. ಇನ್ನ ವ್ಯಾಸೆಕ್ಟಮಿ ಒಂದು, ಇದು ಪುರುಷರಲ್ಲಿ ಇರ್ತದೆ. ಪುರುಷರಲ್ಲಿ ಒಂದು ಸಣ್ಣ ಒಂದು ಆಪರೇಷನ್ ಮಾಡಿ ಇದನ್ನ ಮಾಡ್ತಾರೆ. ಸೊ ಈ ತರ ಒಂದು ನಾವು ಜನಸಂಖ್ಯೆ ಅಥವಾ ಜನಸಂಖ್ಯೆಯನ್ನ ತಡೆಗಟ್ಟಬೇಕು ಅಂದ್ರೆ ಎಲ್ಲ ವಿಧಾನಗಳಿದಾವೆ ಫ್ರೆಂಡ್ಸ್. ಈ ತರ ಒಂದು ಪ್ರಾಬ್ಲಮ್ಸ್ ಆಗೋದನ್ನ ನಾವೆಲ್ಲ ತಡಿಬಹುದು. ಇದು ಎಲ್ಲರಿಂದನೂ ಸಾಧ್ಯ ಇದೆ. ಮುಂಚೆನಿಂದನೂ ಸರ್ಕಾರ ಒಂದು ನಾವು ಟಿವಿಲೆಲ್ಲ ನೋಡ್ತೀವಿ, ಆಡ್ ಬರ್ತಾ ಇತ್ತು. ಅದೇ ತರ ಈಗ ಮನೆಗೆ ಒಂದು ಮಗು ಆ ತರ ಇದ್ರೆ ನಾವು ಅದನ್ನ ತಡೆಗಟ್ಟಬಹುದು. ಅದನ್ನ ಎಲ್ಲರೂ ಕೂಡ ಸೇರಿ ಮಾಡಿದ್ರೆ ಒಂದು ನಿಯಂತ್ರಣವನ್ನ ತರಬಹುದು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ. Thank you friends.